ಈ ಫ್ಲ್ಯಾಟ್ನ ಬೆಲೆ ಕೇಳಿದ್ರೆ ನೀವು ನಿಜಕ್ಕೂ ದಂಗಾಗ್ತೀರಿ. ಭಾರತದಲ್ಲೇ ಅತಿ ಹೆಚ್ಚಿನ ಬೆಲೆಗೆ ಡ್ಯೂಪ್ಲೆಕ್ಸ್ ಫ್ಲ್ಯಾಟ್ ಸೇಲ್. ಮನೆ ಪ್ರತಿ ಭಾರತೀಯನಿಗೂ ತನ್ನದೇ ಸ್ವಂತ ಮನೆ ಇರಬೇಕೆನ್ನೋದು ದೊಡ್ಡದೊಂದು ಕನಸು. ಹೀಗಾಗಿ ಜೀವಮಾನವಿಡೀ ದುಡಿದು ಉಳಿಸಿದ ಹಣದಲ್ಲಿ ಕನಸಿನ ಗೂಡು ಕಟ್ಟಿಕೊಳ್ಳೋದು ಎಂಥವರಿಗೂ ಹೆಮ್ಮೆ. ಹಾಗಂತ ಪ್ರತಿಯೊಬ್ಬರು ಅವರ ಹಾಸಿಗೆ ಇದ್ದಷ್ಟು ಕಾಲು ಚಾಚು ಎನ್ನುವಂತೆ ತಮ್ಮ ಬಜೆಟ್ನಲ್ಲಿ ಮನೆ ಖರೀದಿಸ್ತಾರೆ. ಆದರೆ ಮುಂಬೈನಲ್ಲೊಂದು ಐಷಾರಾಮಿ ಅಪಾರ್ಟ್ಮೆಂಟ್ನಲ್ಲಿ ಫ್ಲ್ಯಾಟ್ ಒಂದನ್ನು ಈಗ ದಾಖಲೆಯ ಬೆಲೆಗೆ ಮಾರಾಟವಾಗುವ ಮೂಲಕ ಇತಿಹಾಸವನ್ನು ನಿರ್ಮಿಸಿದೆ. ಮುಂಬೈ ರಿಯಲ್ ಎಸ್ಟೇಟ್ ವಲಯವೇ ತಬ್ಬಿಬ್ಬು. ಅರವತ್ಮೂರು ಕೋಟಿ ಸ್ಟ್ಯಾಂಪ್ ಡ್ಯೂಟಿ ಕಟ್ಟಿ ದಾಖಲೆ. ಎಸ್, ಇದು ಇವತ್ತಿನವರೆಗಿನ ಮುಂಬೈ ರಿಯಲ್ ಎಸ್ಟೇಟ್ನ ಬಲುದೊಡ್ಡ ಬಿಕಾರಿ ಅಂತಲೇ ಹೇಳಲಾಗ್ತಿದೆ. ಯಾಕೆಂದ್ರೆ ಈ ಅಲ್ಟ್ರಾ ಲಕ್ಸುರಿ ಡ್ಯೂಪ್ಲೆಕ್ಸ್ ಫ್ಲಾಟ್ ಖರೀದಿದಾರರು ಹೊಸ ಮನೆಯ ನೋಂದಣಿ ಶುಲ್ಕವಾಗಿ ಪಾವತಿಸಿರೋದು ಬರೋಬ್ಬರಿ ಅರವತ್ಮೂರು ಕೋಟಿ ಅಂದ್ರೆ ನೀವು ನಂಬಲೇಬೇಕು. ಎಸ್, ಈ ಮನೆ ಒಡತಿ ಬೇರ್ಯಾರೂ ಅಲ್ಲ, ಭಾರತದ ಫಾರ್ಮಾ ವಲಯದ ಖ್ಯಾತ ಉದ್ಯಮಿ ಲೀನಾ ಗಾಂಧಿ ತಿವಾರಿ. ಆರುನೂರ ಮೂವತ್ತೊಂಬತ್ತು ಕೋಟಿಗೆ ಎರಡಂತಸ್ತಿನಲ್ಲಿ ಡ್ಯೂಪ್ಲೆಕ್ಸ್ ಫ್ಲಾಟ್ ಖರೀದಿ. ಮೂವತ್ತೆರಡರಿಂದ ಮೂವತ್ತೈದನೇ ಅಂತಸ್ತಿನಲ್ಲಿದೆ ಮುಂಬೈನ ಐಷಾರಾಮಿ ಫ್ಲಾಟ್. ಯುಎಸ್ವಿ ಇಂಡಿಯಾ ಫಾರ್ಮಾ ಕಂಪನಿಯ ಒಡತಿ ಈ ಲೀನಾ ಗಾಂಧಿ ತಿವಾರಿ. ಕುಟುಂಬದ ಬಳುವಳಿಯಾಗಿ ಬಂದ ಉದ್ಯಮವನ್ನ ಜಾಗತಿಕ ಮಟ್ಟಕ್ಕೆ ಕೊಂಡೊಯ್ದು ಲೀನಾ ಇವತ್ತು ಮುಂಬೈನಲ್ಲಿ ಬರೋಬ್ಬರಿ ಆರುನೂರ ಮೂವತ್ತೊಂಬತ್ತು ಕೋಟಿ ಕೊಟ್ಟು ಎರಡು ಹೊಸ ಮನೆ ಖರೀದಿಸಿದ್ದಾರೆ. ಮುಂಬೈನ ಪ್ರತಿಷ್ಠಿತ ವರ್ಲಿ ಪ್ರದೇಶದಲ್ಲಿರೋ ಈ ಸಿ ಫೇಸಿಂಗ್ ಫ್ಲಾಟ್ಗಳು ಮೂವತ್ತೆರಡು ಮತ್ತು ಮೂವತ್ತೈದನೇ ಅಂತಸ್ತಿನಲ್ಲಿವೆ. ಒಟ್ಟು ನಲವತ್ತು ಅಂತಸ್ತುಗಳ ಈ ಭವ್ಯ ಅಪಾರ್ಟ್ಮೆಂಟ್ನಲ್ಲಿ ಲೀನಾ ಇಪ್ಪತ್ತೆರಡು ಸಾವಿರದ ಐನೂರ ಎಪ್ಪತ್ತೆರಡು ಸ್ಕ್ವೇರ್ ಫೀಟ್ನ ಫ್ಲ್ಯಾಟ್ ಅನ್ನು ತಮ್ಮದಾಗಿಸಿಕೊಂಡಿದ್ದಾರೆ. ಈ ಆಸ್ತಿ ನೋಂದಣಿಗೆ ಲೀನಾ ಅರವತ್ಮೂರು ಪಾಯಿಂಟ್ ಒಂಬತ್ತು ಕೋಟಿ ಶುಲ್ಕ ಪಾವತಿಸುತ್ತಾರೆ. ಹಾಗೆ ನೋಡಿದರೆ ಈ ಖರೀದಿಯಲ್ಲಿ ಪ್ರತಿ ಸ್ಕ್ವೇರ್ ಫೀಟ್ಗೆ ಎರಡು ಪಾಯಿಂಟ್ ಎಂಬತ್ಮೂರು ಲಕ್ಷ ಕೋಟಿ ಪಾವತಿಸಿದ ಹಾಗಾಗಿದೆ. ಯಾರು ಈ ಲೀನಾ ಗಾಂಧಿ ತಿವಾರಿ?
Leena Gandhi Tewari ದೇಶದ ಫಾರ್ಮಾ ವಲಯದ ಅತ್ಯಂತ ಸುಪ್ರಸಿದ್ಧ ಹೆಸರು. ಅಸಲಿಗೆ ಲೀನಾರ ತಾತ ವಿಠಲ್ ಬಾಲಕೃಷ್ಣ ಗಾಂಧಿ ಈ ಯುಎಸ್ವಿ ಫಾರ್ಮಾ ಕಂಪನಿಯನ್ನ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಸ್ಥಾಪಿಸಿದ್ರು. ಇದೇ ಸಂಸ್ಥೆಯ ಒಡತಿಯಾಗಿರುವ ಲೀನಾ ದೇಶದ ಅಗರ್ಭ ಶ್ರೀಮಂತರ ಪಟ್ಟಿಯಲ್ಲೂ ಸ್ಥಾನವನ್ನ ಪಡೆದಿದ್ದಾರೆ. ಫೋರ್ಬ್ಸ್ ಗಣಿತದ ಅನ್ವಯ ಲೀನಾರ ಒಟ್ಟು ಆಸ್ತಿ ಮೂರು ಪಾಯಿಂಟ್ ಒಂಬತ್ತು ಬಿಲಿಯನ್ ಡಾಲರ್ಗಳಷ್ಟಿವೆ. ಎರಡ್ ಸಾವಿರದ ಇಪ್ಪತ್ಮೂರರ ಫೋರ್ಬ್ಸ್ ಪಟ್ಟಿಯಲ್ಲಿ ಲೀನಾ ಭಾರತದ ನಲವತ್ತೈದನೇ ಅತ್ಯಂತ ಶ್ರೀಮಂತ ಉದ್ಯಮಿಯಾಗಿ ಹೊರಹೊಮ್ಮಿದ್ದಾರೆ. ಇನ್ನು ಇದೇ ವರ್ಲಿ ವ್ಯಾಪ್ತಿಯಲ್ಲಿ ಹಿಂದೆ ಖ್ಯಾತ ಬ್ಯಾಂಕರ್ ಉದಯ್ ಕೋಟಕ್ ನಾನೂರು ಕೋಟಿಗೆ ಮನೆಯನ್ನ ಖರೀದಿಸಿದ್ರು. ಅಷ್ಟೇ ಅಲ್ಲ, ಡಿಮಾರ್ಟ್ ಸಂಸ್ಥಾಪಕ ರಾಧಾಕೃಷ್ಣ ಬಿಮಾನಿ ಇದೇ ಪ್ರದೇಶದಲ್ಲಿ ಸಾವಿರದ ಇನ್ನೂರ ಮೂವತ್ತೆಂಟು ಕೋಟಿ ನೀಡಿ ಇಪ್ಪತ್ತೆಂಟು ಮನೆಗಳನ್ನು ಖರೀದಿಸಿದ್ದಾರೆ. Special desk, Karnataka News Beat, Bengaluru.